ಗೈಸ್, ಯಾರೆಲ್ಲ ನ್ಯೂ ಯೂಟ್ಯೂಬರ್ಸ್ ಇದ್ದೀರಲ್ಲ, ಸೊ ನಿಮಗೆ ಒಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಏನಂದರೆ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿರ್ತೀರ, ಬಟ್ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡೋದಕ್ಕೆ ಆಗ್ತಾ ಇರಲ್ಲ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆ ಒಂದು 4000 ವಾಚ್ ಅವರ್ಸ್ನ ಹೇಗೆ ಕಂಪ್ಲೀಟ್ ಮಾಡಬೇಕು, ಯಾವೆಲ್ಲ ಸ್ಟೆಪ್ನ ಫಾಲೋ ಮಾಡಬೇಕು, ಏನೆಲ್ಲ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ನ ಯೂಸ್ ಮಾಡಬೇಕು, ಪ್ರತಿಯೊಂದನ್ನು ಈ ಒಂದು ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೇ ಥರ ಯೂಟ್ಯೂಬ್ ಬಗ್ಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಆಗಿರಲಿ, ಯೂಟ್ಯೂಬಲ್ಲಿ ಬರುವಂಥ ಅಪ್ಡೇಟ್ಗಳಾಗಿರಲಿ, ಪ್ರತಿಯೊಂದನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಮೊದಲನೇ ಒಂದು ಪಾಯಿಂಟ್ ಬಂದ್ಬಿಟ್ಟು ನೀವು ಯೂಟ್ಯೂಬಲ್ಲಿ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋನ ಅಪ್ಲೋಡ್ ಮಾಡಬೇಕು. ಇವಾಗ ಒಂದು ಎಕ್ಸಾಂಪಲ್ ಮೂಲಕ ನಿಮಗೆ ನಾನು ಹೇಳ್ತೀನಿ. ಏನಂದರೆ, ಇವಾಗ ನೀವು ಡಾಕ್ಟರ್ ಹತ್ರ ಹೋಗಿರ್ತೀರ, ಓಕೆನಾ? ಅಲ್ಲಿ ಹೋಗಿ ಏನಂತ ಹೇಳ್ತೀರಾ, ಡಾಕ್ಟರ್ ನನ್ನ ಕೂದಲು ತುಂಬ ಉದುರ್ತಾ ಇದೆ ಅಂತ ಹೇಳ್ತೀರಾ ನೀವು, ಓಕೆನಾ? ಆವಾಗ ಅವರು ಏನು ಹೇಳ್ತಾರಂದರೆ, ನೀವು ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೀರ, ಸೊ ಅದಕ್ಕೋಸ್ಕರ ನಿಮ್ಮೊಂದು ಕೂದಲು ಉದುರ್ತಾ ಇದೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನೀವು ಇಲ್ಲಿ ರೀಸನ್ ಏನಂದರೆ, ಅವರು ಟೆನ್ಷನ್ ಮಾಡ್ಕೋದ್ರಿಂದ ನಿಮ್ಮೊಂದು ಕೂದಲು ಉದುರ್ತಾ ಇದೆ ಅಂತ ಅವ್ರು ಹೇಳ್ತಾರೆ. ಸೊ ಮೇನ್ ರೀಸನ್ ಏನಂದರೆ, ನೀವು ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾ ಇರ್ತೀರ, ಬಟ್ ವಾಚ್ ಅವರ್ ಕಂಪ್ಲೀಟ್ ಆಗ್ತಾ ಇರಲ್ಲ. ಸೊ ಅದಕ್ಕೋಸ್ಕರ ನೀವು ಟೆನ್ಷನ್ ಮಾಡಿಕೊಂಡು ಯೂಟ್ಯೂಬಲ್ಲಿ ವಿಡಿಯೋನ ಅಪ್ಲೋಡ್ ಮಾಡೋದು ನಿಲ್ಲಿಸಿರ್ತೀರ. ಸೊ ಅದಕ್ಕೋಸ್ಕರ ಏನು ಹೇಳ್ತಾ ಇದ್ದೀನಿ ಅಂದರೆ, ನೀವು ವಾಚ್ ಅವರ್ ಇಷ್ಟೇ ಆಗಿದೆ ಅಷ್ಟೇ ಆಗಿದೆ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಸೊ ನಿಮ್ದೇನು ಪ್ರಾಪರಾಗಿ ಒಂದು ವಿಡಿಯೋನ ಮಾಡಬೇಕು, ಅದನ್ನು ಅಪ್ಲೋಡ್ ಮಾಡಬೇಕು. ಸೊ ಆ ಒಂದು ಕೆಲಸನ ಮಾಡಿ, ಕನ್ಸಿಸ್ಟೆನ್ಸಿಯಿಂದ ವಿಡಿಯೋನ ಅಪ್ಲೋಡ್ ಮಾಡಿ, ಆಟೋಮೆಟಿಕ್ಕಾಗಿ ಅದು 4000 ವಾಚ್ ಅವರ್ ಆಟೋಮೆಟಿಕ್ಕಾಗಿ ಕಂಪ್ಲೀಟ್ ಆಗುತ್ತೆ. ಸೊ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ, ನೀವು ಮೊಟ್ಟ ಮೊದಲಿಗೆ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದಾಗ ಸೊ ನಿಮ್ಮ ಹತ್ರ 1000 ಸಬ್ಸ್ಕ್ರೈಬರು ಇದ್ದಿದ್ದಿಲ್ಲ, ಮತ್ತು 4000 ವಾಚ್ ಅವರು ಇದ್ದಿದ್ದಿಲ್ಲ, ಹೌದು ತಾನೇ? ಇವಾಗ ನೀವು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿ 4000 ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಬಟ್ 1000 ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿದಿರ, ಹೌದು ತಾನೇ? ಅದು ಹೇಗೆ ಕಂಪ್ಲೀಟ್ ಮಾಡಿದಿರ? ನಾನು ಇವಾಗ ವಿಡಿಯೋ ಮಾಡಿದರೆ ಮುಂದೊಂದು ದಿನ ನನ್ನ ಒಂದು ಸಬ್ಸ್ಕ್ರೈಬರ್ಸ್ ಬಂದೇ ಬರ್ತಾರಂತ ಒಂದು ನಂಬಿಕೆ ಮೇಲೆ ಕಂಪ್ಲೀಟ್ ಮಾಡಿದಾರಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು 4000 ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ ಅಂತ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಸೊ ನಿಮ್ಮ ಪಾಡಿಗೆ ನೀವು ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋನ ಮಾಡಿ, ಆಟೋಮೆಟಿಕ್ಕಾಗಿ 4000 ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಸೊ ಇದು ಮೊದಲನೇ ಪಾಯಿಂಟ್ ಆಯಿತು. ಇನ್ನು ಎರಡನೇ ಪಾಯಿಂಟ್ ಬಂದ್ಬಿಟ್ಟು, ನೀವೇನು ವಿಡಿಯೋ ಮಾಡ್ತಿರಲ್ಲ, ಸೊ ಆ ಒಂದು ವಿಡಿಯೋದು ಲೆಂತು ಸ್ವಲ್ಪ ಜಾಸ್ತಿ ಇರಲಿ. ಅಂದರೆ 5 ನಿಮಿಷದಿಂದ ಹಿಡಿದು ಸ್ವಲ್ಪ 12 ನಿಮಿಷ, 15 ನಿಮಿಷ ಈ ಥರ ಒಂದು ಲೆಂತಲ್ಲಿ ಮಾಡಿ. ಅಂದರೆ ವಿಡಿಯೋ ಲೆಂತ್ ಮಾಡಿ ಅಂತ ಹೇಳಿ ಏನೂ ಇಲ್ಲದೆ ಸುಮ್ಮನೆ ಗೋಲ್ ಕಟ್ಟಿಯಕ್ಕೆ ಹೋಗಬೇಡಿ, ಓಕೆನಾ? ಸೊ ಪ್ರಾಪರಾಗಿ ಒಂದು ಪ್ಲ್ಯಾನ್ ಮಾಡಿ, ಒಂದು ಬುಕ್ಕು ಒಂದು ಪೆನ್ ತೊಗೊಂಡು ನೀವೇನು ಕಂಟೆಂಟನ್ನು ರಿಸರ್ಚ್ ಮಾಡಿರ್ತಾರಲ್ಲ, ಸೊ ಆ ಒಂದು ಕಂಟೆಂಟನ್ನು ಒಂದು ಪುಸ್ತಕದಲ್ಲಿ ಬರೀರಿ, ಓಕೆನಾ? ಬರೆದು ಪ್ರಾಪರಾಗಿ ಅದನ್ನು ಎಕ್ಸ್ಪ್ಲೈನ್ ಮಾಡಿ. ಎಕ್ಸ್ಪ್ಲೈನ್ ಮಾಡಿದ್ರೆ ಏನಾಗುತ್ತಂದರೆ, ಆಡಿಯನ್ಸ್ನ ಏನೋ ಈ ಒಂದು ವಿಡಿಯೋದಲ್ಲಿ ಏನೋ ಇದೆ ಅಂತ ಹೇಳಿ ಅದನ್ನು ಎಂಟು ಗಂಟೆ ನೋಡ್ತಾರೆ, ಓಕೆನಾ? ನೀವು ಇವಾಗ ನಾನು ಸಿಂಪಲಾಗಿ ಒಂದು ಎಕ್ಸಾಂಪಲ್ ಮೂಲಕ ಹೇಳೋದಾದರೆ, ಸೊ 3 ನಿಮಿಷದಲ್ಲಿ ಒಂದು ಎಕ್ಸ್ಪ್ಲೇನ್ ಮಾಡಿರ್ತೀರ ನೀವು, ಓಕೆನಾ? ಅದು 3 ನಿಮಿಷ ಅಷ್ಟೇ ಆಗುತ್ತೆ. ಅದನ್ನೇ ಒಂದು ವಿಡಿಯೋನ ನೀವು ಪ್ರಾಪರಾಗಿ ಅದ್ರ ಬಗ್ಗೆ ತಿಳ್ಕೊಂಡು ಒಂದು 10 ನಿಮಿಷ ಮಾಡಿದರೆ ಏನಾಗುತ್ತೆ? ಇವಾಗ ಒಬ್ಬರೇ 3 ನಿಮಿಷ ನೋಡೋದು ಹೆಚ್ಚ ಅಥವಾ ಒಬ್ಬರೇ ಒಂದು 10 ನಿಮಿಷ ವಿಡಿಯೋ ನೋಡೋದು ಹೆಚ್ಚ? ಅಲ್ಲಿ ವಾಚ್ ಅವರ್ ನಿಮಗೆ ಕಂಪ್ಲೀಟ್ ಆಗುತ್ತೆ ತಾನೇ? ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಸ್ವಲ್ಪ ವಿಡಿಯೋನ ಲೆಂತ್ ಮಾಡಿ, ಓಕೆನಾ? ಲೆಂತ್ ಇರಲಿ ಮತ್ತು ಕನ್ಸಿಸ್ಟೆನ್ಸಿಯಾಗಿ ಮಾಡಿ, ಓಕೆನಾ? ಮತ್ತು ಇನ್ನು ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು, ಅಂದರೆ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು, ವಾಚ್ ಅವರ್ನ ಕಂಪ್ಲೀಟ್ ಮಾಡೋದಕ್ಕೆ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದರೆ, ನೀವು ಏನು ವಿಡಿಯೋನ ಅಪ್ಲೋಡ್ ಮಾಡಿದ್ರಲ್ಲ, ಸೊ ಸರಿಯಾದ ರೀತಿಯಲ್ಲಿ ಅಪ್ಲೋಡ್ ಮಾಡಿ. ಅದ್ರ ಸ್ವಲ್ಪ ಎಡಿಟಿಂಗನ್ನು ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳಿ. ತಮ್ಲೇನ್ ನೋಡಿದರೆ ಜನಗಳು ಕ್ಲಿಕ್ ಮಾಡಬೇಕು, ಆ ರೀತಿ ಒಂದು ತಮ್ಲೇನನ್ನು ಯಾವ ರೀತಿ ಎಡಿಟ್ ಮಾಡೋದು ಅಂತ ಸ್ವಲ್ಪ ರಿಸರ್ಚ್ ಮಾಡಿ. ಸೊ ನೀವು ಏನಕ್ಕೆ ತಲೆ ಕೆಡ್ಸ್ಕೊತಾ ಇದ್ದೀರಾ ಅಂದರೆ, ನನ್ನ 4000 ವಾಚ್ ಅವರ್ ಕಂಪ್ಲೀಟ್ ಆಗ್ತಾ ಇಲ್ಲ ಅಂತ ತಲೆ ಕೆಡ್ಸ್ಕೊತಾ ಇದ್ದೀರಾ. ಸೊ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನೀವು ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಕಂದ್ರೆ, ಯೂಟ್ಯೂಬಲ್ಲಿ ವಿಡಿಯೋಸ್ ಹಾಕಿದರೆ ವ್ಯೂಸ್ ಯಾಕೆ ಬರ್ತಾ ಇಲ್ಲ, ಸೊ ಅದನ್ನು ವ್ಯೂಸನ್ನು ಯಾವ ರೀತಿ ಗ್ರೋ ಮಾಡ್ಕೊಳ್ಬೇಕು, ಯೂಟ್ಯೂಬಲ್ಲಿ ಏನು ಮಾಡಿದರೆ ಏನಾಗುತ್ತೆ ಅಂದರೆ, ಈಗ ತಮ್ಲೇನೆಲ್ಲ ಹಾಕಿದರೆ ಅದಕ್ಕೆ ಜನಗಳು ಕ್ಲಿಕ್ ಮಾಡುವಾಗೆ ಯಾವ ರೀತಿ ಮಾಡಬೇಕು, ಪ್ರತಿಯೊಂದನ್ನು ಈ ರೀತಿ ನೀವು ಅದನ್ನು ಅದ್ರ ಬಗ್ಗೆ ಸ್ಟಡಿ ಮಾಡಿ. ಬಟ್ ಯೂಟ್ಯೂಬಲ್ಲಿ ವಾಚ್ ಅವರ್ ಕಂಪ್ಲೀಟ್ ಆಗ್ತಾ ಇಲ್ಲ ಅಂತ ಹೇಳಿ ನೀವು ವಿಡಿಯೋ ಮಾಡೋದನ್ನೇ ಬಿಡಬೇಡಿ, ಓಕೆನಾ? ಸೊ ಕನ್ಸಿಸ್ಟೆನ್ಸಿಯಾಗಿ ಮಾಡಿ, ಏನೇ ಮಾಡಿದ್ರು ಸ್ವಲ್ಪ ಟ್ರೆಂಡಿಂಗ್ ಅಲ್ಲಿ ಮಾಡಿ. ಟ್ರೆಂಡಿಂಗಲ್ಲೇ ಅಂದರೆ ಇವಾಗ ಬಿಗ್ ಬಾಸ್ ಬಗ್ಗೆ ವಿಡಿಯೋ ಮಾಡಿ, ಓಕೆನಾ? ಬಿಗ್ ಬಾಸ್ ಬಗ್ಗೆ ವಿಡಿಯೋ ಮಾಡಿದರೆ ಅದು ಹೈ ರೀಚ್ ಕೊಡುವಂಥ ಚಾನ್ಸ್ ಇರುತ್ತೆ. ಯಾಕಂದರೆ ನಾನು ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಕೂಡ 4000 ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ. ಸೊ ನಾನು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ಅಷ್ಟೇ ಅಲ್ಲ, 1000 ಸಬ್ಸ್ಕ್ರೈಬರ್ ಕೂಡ ಕಂಪ್ಲೀಟ್ ಆಗಿಲ್ಲ. ಸೊ ನಾನು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ನಾನು ಯಾವಾಗ ಏನಂದರೆ ಯೂಟ್ಯೂಬಲ್ಲಿ ಟ್ರೆಂಡಿಂಗ್ ಪ್ರಕಾರ ವಿಡಿಯೋನ ಮಾಡಿ, ಟ್ರೆಂಡ್ ಯಾವ ಥರ ಇರ್ತಲ್ಲ, ಸೊ ಆ ರೀತಿ ವಿಡಿಯೋನ ಮಾಡಿ. ಹಾಗಂತ ಹೇಳಿ ಪೂರಾ ಟ್ರೆಂಡ್ ಇರೋದನ್ನೇ ಮಾಡಬೇಡಿ. ಸೊ ನೀವು ಯಾವ ಒಂದು ಕ್ಯಾಟಗರಿಯಲ್ಲಿ ವಿಡಿಯೋನ ಮಾಡ್ತಾ ಇರ್ತಿರಲ್ಲ, ಸೊ ಆ ಒಂದು ಕ್ಯಾಟಗರಿಯಲ್ಲಿ ಸ್ವಲ್ಪ ಟ್ರೆಂಡಿಂಗ್ ಇರೋದನ್ನು ಹುಡುಕಿ ವಿಡಿಯೋನ ಮಾಡಿ, ಸ್ವಲ್ಪ ಲೆಂತ್ ಇರಲಿ, ಓಕೆನಾ? ಈ ರೀತಿ ಮಾಡೋದ್ರಿಂದ ನಿಮ್ಮೊಂದು ಯೂಟ್ಯೂಬಲ್ಲಿ 4000 ವಾಚ್ ಅವರ್ ಈಸಿಯಾಗಿ ಕಂಪ್ಲೀಟ್ ಆಗುತ್ತೆ. ಸೊ ನಾನು ಬೇರೆಯವರ ಥರ ಆ ವೆಬ್ಸೈಟಿಗೆ ಹೋಗಿ ಈ ವೆಬ್ಸೈಟಿಗೆ ಹೋಗಿ ಅಲ್ಲಿ ನಿಮ್ಮ ಒಂದು ಲಿಂಕನ್ನ ಹಾಕಿ ಅಂತ ಹೇಳಿ ಹೇಳಲ್ಲ. ಯಾಕಂದರೆ ಇವಾಗ 2026 ಮೊದಲೆಲ್ಲ ನಡೀತಿತ್ತು, ಆ ಇಲ್ಲಿಗಲ್ ಆಗಿ ಏನೋ ಮಾಡಿ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದವ್ರು ತುಂಬ ಜನ ಇದ್ದಾರೆ. ಸೊ ಅವ್ರನ್ನ ನೋಡಿ ನೀವು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿರೋ ವಿಡಿಯೋಸ್ಗಳ ಲಿಂಕ್ ಆಗಲಿ, ಚಾನಲ್ ಲಿಂಕ್ ಆಗಲಿ ಎಲ್ಲಿ ಹೋಗಿ ಪೇಸ್ಟ್ ಮಾಡೋಕೆ ಹೋಗಬೇಡಿ. ಯಾಕಂದರೆ ತುಂಬ ಜನದ ಯೂಟ್ಯೂಬ್ ಚಾನಲ್ ಹುಡ್ಕೋಕೆ ಹೋದ್ರೂ ಸಿಗಲ್ಲ. ಸೊ ಡಿಲೀಟ್ ಮಾಡಿಬಿಡ್ತಾರೆ ಯೂಟ್ಯೂಬರು. ತುಂಬ ಸ್ಟ್ರಿಕ್ ಆಗಿದೆ ಈ 2026ರಲ್ಲಿ ಹೇಳ್ಬೇಕಂದ್ರೆ ತುಂಬ ಸ್ಟ್ರಿಕ್ ಆಗಿದೆ, ಓಕೆನಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಯಾರು ಆ ಥರ ಹೇಳಿದ್ರು ಈ ಥರ ಹೇಳಿದ್ರು ಅಂತ ಏನು ಮಾಡೋಕೆ ಹೋಗಬೇಡಿ. ಯಾಕಂದರೆ ಅವರಿಗೆ ವ್ಯೂಸ್ ಬರಲಿ ಅಂತ ಹೇಳಿ ಏನೋ ಒಂದು ಹೇಳಿ ಬಿಟ್ಬಿಡ್ತಾರೆ, ಬಟ್ ಅಲ್ಲಿ ಚಾನಲ್ ಡಿಲೀಟ್ ಆಗೋದು ನಿಮ್ಮದು, ಓಕೆನಾ? ಸೊ ಏನೋ ಮಾಡ್ತೀರಾ ಕಷ್ಟಪಟ್ಟು ಮಾಡಿ, ಪೇಷನ್ಸ್ ಇರಲಿ, ಓಕೆನಾ? ಪೇಷನ್ಸ್ ಎಷ್ಟು ಇರುತ್ತಲ್ಲ, ಸೊ ಅಷ್ಟು ನೀವು ಯೂಟ್ಯೂಬಲ್ಲಿ ಗ್ರೋತ್ ಆಗ್ತೀರಾ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಸ್ವಲ್ಪ ಪೇಷನ್ಸ್ ಇರಲಿ, ಕನ್ಸಿಸ್ಟೆನ್ಸಿಯಿಂದ ವಿಡಿಯೋನ ಹಾಕಿ. ಓಕೆ ಗೈಸ್, ನಾನು ಹೇಳಿರೋ ಪಾಯಿಂಟ್ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಒಬ್ಬ ನ್ಯೂ ಯೂಟ್ಯೂಬರು, ನೀವು ಒಬ್ಬರು ನ್ಯೂ ಯೂಟ್ಯೂಬರ್ ಆಗಿರ್ತೀರ. ಸೊ ನಾವು ಇಬ್ಬರು ಕೂಡಿ ನೀವು ನಮಗೆ ಸಬ್ಸ್ಕ್ರೈಬ್ ಮಾಡಿದರೆ ಸೊ ನಾನು ಬೆಳಿತೀನಿ. ಅದ್ರ ಜೊತೆಗೆ ನನಗೆ ಎಷ್ಟು ತಿಳಿದಿದಲ್ಲ ಯೂಟ್ಯೂಬ್ ಬಗ್ಗೆ, ಸೊ ಪ್ರತಿಯೊಂದನ್ನು ನಿಮ್ಮ ಒಂದು ಮುಂದೆ ಹಂಚ್ಕೊತೀನಿ. ಸೊ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮತ್ತೆ ನಿಮಗೆ ಏನೇ ಡೌಟ್ ಇದ್ರು, ಏನೇ ಕ್ವಶನ್ ಇದ್ರು ಕಾಮೆಂಟಲ್ಲಿ ಕೇಳಿ, ಪಕ್ಕಾ ನಾನು 100ಕ್ಕೆ 200% ಅದಕ್ಕೆ ರಿಪ್ಲೈ ಕೊಡ್ತೀನಿ. ಓಕೆ ಗೈಸ್, ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. Thank you so much.